ಪ್ರಾಣಿ ಪಕ್ಷಿಗಳನ್ನು ಉಳಿಸಿ ಬೆಳೆಸುವುದು ನಮ್ಮೆಲ್ಲರ ಜವಾಬ್ದಾರಿ: ಶರಣೇಗೌಡ ಪಾಟೀಲ್. ಮಸ್ಕಿ ನಗರದ ನಂದಿ ಪಬ್ಲಿಕ್ ಶಾಲೆ ಆವರಣದಲ್ಲಿ ವನಸಿರಿ ಫೌಂಡೇಶನ್ ತಾಲೂಕು ಘಟಕ ಮಸ್ಕಿ ವತಿಯಿಂದ ಪಕ್ಷಿಗಳ ಅರವಟ್ಟಿಗೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮವನ್ನು ನಂದಿ ಪಬ್ಲಿಕ್ ಶಾಲೆ ಮುಖ್ಯ ಶಿಕ್ಷಕರಾದ ಶರಣೇಗೌಡ ಪಾಟೀಲ್ ಪಕ್ಷಿಗಳ ಅರವಟ್ಟಿಗೆಗೆ ಕಾಳು ನೀರು ಹಾಕಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ದೇವರು ಭೂಮಿ ಮೇಲೆ ಪ್ರಾಣಿ ಪಕ್ಷಿಗಳ ಜೊತೆಯಲ್ಲಿ ಮನುಷ್ಯರನ್ನು ಹುಟ್ಟಿಸಿ ಮನುಷ್ಯರನ್ನು ಮಾತ್ರ ಬುದ್ಧಿಜೀವಿಗಳಾಗಿ ಹುಟ್ಟಿಸಿದ್ದಾನೆ. ಬುದ್ಧಿಜೀವಿಗಳಾದ ನಾವುಗಳು ಎಲ್ಲ ಪ್ರಾಣಿ ಪಕ್ಷಿಗಳನ್ನು ಉಳಿಸಿ ಬೆಳೆಸುವುದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ ಅಂತ ಹೇಳಿದರು. ವನಸಿರಿ ಫೌಂಡೇಶನ್ ಸುಮಾರು ವರ್ಷಗಳಿಂದ ಪ್ರಾಣಿ ಪಕ್ಷಿಗಳನ್ನು, ಗಿಡ ಮರಗಳನ್ನು ಉಳಿಸುವ ನಿಟ್ಟಿನಲ್ಲಿ ಹಲವಾರು ವಿನೂತನ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಜಾಗೃತಿಯನ್ನು ಮೂಡಿಸ್ತಾ ಇದೆ. ಇವತ್ತು ವನಸಿರಿ ಫೌಂಡೇಶನ್ ತಂಡ ನಮ್ಮ ಶಾಲೆಗೆ ಆಗಮಿಸಿ ಪಕ್ಷಿಗಳ ಸಂಕುಲ ಉಳಿಸುವ ನಿಟ್ಟಿನಲ್ಲಿ ಅರವಟ್ಟಿಗೆಗಳನ್ನು ಕಟ್ಟಿ ಕಾಳು ನೀರು ಹಾಕುವ ಮೂಲಕ ಪರಿಸರ ಜಾಗೃತಿ ಮೂಡಿಸಲು ಮುಂದಾಗಿದ್ದಾರೆ. ವನಸಿರಿ ಫೌಂಡೇಶನ್ ತಾಲೂಕು ಅಧ್ಯಕ್ಷರಾದ ರಾಜು ಪತ್ತಾರ್ ಬಳಗನೂರ್ ಹಾಗೂ ತಂಡದ ಎಲ್ಲ ಸದಸ್ಯರಿಗೆ ನಂದಿ ಪಬ್ಲಿಕ್ ಶಾಲೆ ವತಿಯಿಂದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ವನಸಿರಿ ಫೌಂಡೇಶನ್ ತಾಲೂಕು ಘಟಕದ ಅಧ್ಯಕ್ಷ ರಾಜು ಪತ್ತಾರ ಬಳಗನವರು ಕೂಡ ಮಾತನಾಡಿದರು. ವನಸಿರಿ ಫೌಂಡೇಶನ್ ರಾಜ್ಯಾಧ್ಯಕ್ಷರಾದ ಅಮರೇಗೌಡ ಮಲ್ಲಾಪುರ ಅವರ ನೇತೃತ್ವದಲ್ಲಿ ಈ ಒಂದು ರಾಜ್ಯದಾದ್ಯಂತ ಬೇಸಿಗೆಯಲ್ಲಿ ಪ್ರಾಣಿ ಪಕ್ಷಿಗಳನ್ನು ಉಳಿಸುವ ಸಲುವಾಗಿ ಈ ಒಂದು ಅಭಿಯಾನವನ್ನು ಹಮ್ಮಿಕೊಂಡಿದ್ದೇವೆ ಅಂತ ಹೇಳಿದರು. ಇನ್ನು ಪ್ರಾಣಿ ಪಕ್ಷಿಗಳ ಸಂಕುಲ ಉಳಿವಿಗೆ ಕೈ ಜೋಡಿಸಬೇಕು ಅಂತ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ವನಸಿರಿ ಫೌಂಡೇಶನ್ ತಾಲೂಕು ಘಟಕದ ಅಧ್ಯಕ್ಷ ರಾಜು ಪತ್ತಾರ ಬಳಗಾನೂರು, ರವಿ ಅಚ್ಚಪ್ಪನವರ, ಅಧ್ಯಕ್ಷರು ಶರಣೇಗೌಡ ಪಾಟೀಲ್ HM, Mounesh N, Amaregowda, Basavaraj M, Basanagouda, Shankarappa, Shivaraj, Ambika, Soumya, Ramesh Meraddi, Hussain Badshah, Mallikarjun Swami ಹಾಗೂ ವಿದ್ಯಾರ್ಥಿಗಳು, ಶಾಲೆಯ ಸಿಬ್ಬಂದಿ ವರ್ಗದವರು ಭಾಗವಹಿಸಿದರು. ವರದಿ ಚೆನ್ನಪ್ಪ ಕೆ ಹೊಸಳ್ಳಿ, MAHAYUDDHA NEWS, Sindhanur.
ಹಾಂ, ಇಲ್ಲಿ ಕೇಳಿ.
ಈ ಭೂಮಿ ಮೇಲೆ ದೇವರು ಎಲ್ಲ ಪ್ರಾಣಿಗಳನ್ನ, ಪಕ್ಷಿಗಳನ್ನ ಸೃಷ್ಟಿಸಿ, ಅದ್ರ ಜೊತೆ ನಮ್ಮ ಮನುಷ್ಯರನ್ನು ಕೂಡ ಸೃಷ್ಟಿಸಿದ್ದಾನೆ. ಸೃಷ್ಟಿಸಿ ಮನುಷ್ಯರಿಗೆ ಮಾತ್ರ ಜೀವಿಗಳನ್ನ ಆಗಿ ತಯಾರು ಮಾಡಿದ್ದಾರೆ. ಸೊ ಎಲ್ಲ ಪ್ರಾಣಿ ಪಕ್ಷಿಗಳನ್ನ ಉಳಿಸೋದ ಹೇಳಿದ್ದಾರೆ. ಆ ಥರ ಈ ಕೆಲಸಕ್ಕೆ ನಮ್ಮ ವನಶ್ರೀ ಫೌಂಡೇಶನ್ ಅವರು ಒಂದು ಒಳ್ಳೆಯ ಕಾರ್ಯವನ್ನ ಇನಿಷಿಯೇಟ್ ಮಾಡಿದ್ದಾರೆ. ಆ ಕಾರ್ಯಕ್ಕೆ ನಾನು ಅರೇಂಜ್ಮೆಂಟ್ ಮಾಡಿ ಪ್ರಾಣಿಗಳಿಗೆ ತೊಂದರೆ ಆಗಲ್ಲ, ಇರ್ತಾವೆ ಪ್ರಾಣಿ ಪಕ್ಷಿಗಳು. ಸೊ ಪಕ್ಷಿ ನೀರು ಉಣಿಸಲು ಮತ್ತು ಅವ್ರ ಪಕ್ಷಿಗಳ ಆಹಾರವನ್ನು ತಿನ್ನಿಸಲು ಮಾಡಿ ಅವರಿಗೆಲ್ಲ ಕೈ. ನೀವೆಲ್ಲ ಏನ್ ಮಾಡ್ಬೇಕಂತಂದ್ರೆ, ಇನ್ಸ್ಪಿರೇಷನ್ ಆಗಿಕೊಂಡು, ಹೌದಾ? ಪ್ಲಾಸ್ಟಿಕ್ ಯೂಸ್ ಮಾಡ್ರಿ, ಏನಾದ್ರು ಕಂಟೈನರ್ಸ್ ಪ್ಲಾಸ್ಟಿಕ್ ಬೇಡ, ಯೂಸ್ ಮಾಡಿ ನಿಮ್ಮ ಮನೆ ಪಕ್ಷಿ ನೀರು ಅರೇಂಜ್ ಮಾಡ್ತಾರೆ. ಮಾಡಿ ಫೌಂಡೇಶನ್ ಎಲ್ಲ ಕೈ ಜೋಡಿಸ್ಬೇಕಾ ಅಂತ ಕೇಳ್ಕೊಳ್ತಾರೆ. ಮಾಡ್ತಲ್ವಾ?